ಪ್ರಿಯ ವೀಕ್ಷಕರೇ, ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳದಲ್ಲಿ ನಾಳೆ ದಿನಾಂಕ 11.2.2024ರಂದು ರವಿವಾರ ನಡೆಯುವ ಶ್ರೀಹರಿ ಛತ್ರಪತಿ ಶಿವಾಜಿ ಮಹಾರಾಜರ ಗುರುಕುಲ ಭೂಮಿ ಪೂಜೆ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ಹೌಗಿ ಗ್ರಾಮದಲ್ಲಿ ನಿರ್ಮಾಣಗೊಳ್ಳಲಿರುವ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಗುರುಕುಲ ಭೂಮಿ ಪೂಜೆ ನಾಳೆ 11.2.2024ರಂದು ನಡೆಯಲಿರುವ ಈ ಸಮಾರಂಭದಲ್ಲಿ ರಾಜ್ಯದ ವಿವಿಧ ಪಕ್ಷದ ಗಣ್ಯರು ಹಾಗೂ ಗೋವಾ ರಾಜ್ಯದ ಮುಖ್ಯಮಂತ್ರಿ ಮತ್ತು ಮಠಾಧೀಶರು ಆಗಮಿಸಲಿದ್ದು, ಈ ಕಾರ್ಯಕ್ರಮದಲ್ಲಿ ಹಳಿಯಾಳ ತಾಲೂಕಿನ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಗ್ರಾಮಸ್ಥರು ಪಾಲ್ಗೊಂಡು ಗುರುವಿನ ಕೃಪೆಗೆ ಪಾತ್ರರಾಗಲು ಬೆಂಗಳೂರು ಗೋಸಾಯಿ ಮಠದ ಪೀಠಾಧ್ಯಕ್ಷರಾದ ಜಗದ್ಗುರು ಶ್ರೀ ವೇದಾಂತಾಚಾರ್ಯ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮೀಜಿಯವರು ಮಾಧ್ಯಮದ ಮುಖಾಂತರ ಕರೆ ನೀಡಿದರು.
ಪ್ರಪ್ರಥಮವಾಗಿ ಪರಮಾತ್ಮನನ್ನು ಸ್ಮರಿಸಿ ತಮಗೆಲ್ಲರಿಗೂ ನಮಸ್ಕಾರ. ಶ್ರೀಹರಿ ಛತ್ರಪತಿ ಶಿವಾಜಿ ಮಹಾರಾಜ್ ಗುರುಕುಲ್ ಹಳಿಯಾಳ್, ಹಳಿಯಾಳದಲ್ಲಿ ಇರುವಂಥ ಪಕ್ಕಕ್ಕೆ ಹವಗಿ ಅಂತೇಳಿ ಗ್ರಾಮ ಇದೆ. ಆ ಒಂದು ಕ್ಷೇತ್ರದಲ್ಲಿ ಶ್ರೀಹರಿ ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರಿನಲ್ಲಿ ಗುರುಕುಲವನ್ನು ಆರಂಭ ಮಾಡ್ತಾ ಇದ್ದೇವೆ. ಈ ಗುರುಕುಲಕ್ಕೆ ಪ್ರಪ್ರಥಮವಾಗಿ ಹಳಿಯಾಳ ಕ್ಷೇತ್ರದ ಸಮಸ್ತರ, ಅಂದರೆ ಸಮಸ್ತ ಜನರ ಪರವಾಗಿ ಸಹಕಾರ ಇರುವುದರಿಂದ ಇದು ಮಾಡ್ತಾ ಇದ್ದೀವಿ. ಆಮೇಲೆ ಹಳಿಯಾಳ ಕ್ಷೇತ್ರ ಅಷ್ಟೇ ಅಲ್ಲ, ನಾಡಿನ ಸಮಸ್ತ ಭಕ್ತರ ಒಂದು ಸ್ವಇಚ್ಛೆಯಂತೆ, ಅವರ ಅಭಿಪ್ರಾಯಂತೆ ಎಲ್ಲರೂ ಕೂಡಿ ಮಾಡುವಂಥ ಒಂದು ವಿಶಾಲವಾಗಿರುವಂಥ ಗುರುಕುಲ ಇದು. ಈ ಗುರುಕುಲದಲ್ಲಿ ನಾವು 1000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ಅದು ಶಾಲೆಯ ಶಿಕ್ಷಣ ಇರಲಿ, ಅದರ ಜೊತೆಗೆ ಅಧ್ಯಾತ್ಮ, ಸಂಸ್ಕೃತ, ಯೋಗ, ಆಧ್ಯಾತ್ಮಿಕದಲ್ಲಿ ಬೇರೆ ಬೇರೆ ಹೋರಾಟಗಳು, ಅಂದರೆ ಅದು ವಾರ್ಕರಿ ಶಿಕ್ಷಣ ಸಂಸ್ಥೆ ಆಗಲಿ, ವೇದಾಂತ ವಿಭಾಗ ಆಗಲಿ, ವೈದಿಕ ಆಗಲಿ, ಮೃದಂಗ, ಕೀರ್ತನೆ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಕರ್ನಾಟಕಿ ಶಾಸ್ತ್ರೀಯ ಸಂಗೀತ, ಇವೆಲ್ಲವೂ ಕೂಡ ಈ ಗುರುಕುಲ ಮಾಧ್ಯಮದಿಂದ ಎಲ್ಲ ಮಕ್ಕಳಿಗೆ, ಅದು ಶ್ರೀಮಂತ ಮಕ್ಕಳಿರಲಿ ಅಥವಾ ಬಡವರ ಮಕ್ಕಳಿರಲಿ, ಎಲ್ಲರಿಗೂ ಕೂಡ ಅನುಕೂಲ ಆಗಬೇಕಂತೇಳಿ ಭಾಳಷ್ಟು ಪ್ರಯತ್ನಪಟ್ಟು ಎಲ್ಲ ನಮ್ಮ ಕಾರ್ಯಕರ್ತರು, ಭಕ್ತರು, ಎಲ್ಲ ಸಮಾಜದ ಹಿರಿಯರು, ಯುವಕರು ಕೂಡ ಇದಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಹಾಗಾಗಿ ಈ ಗುರುಕುಲ ನಾವು ನಾಳೆ ಸರಿಯಾಗಿ 10 ಗಂಟೆಗೆ ಈ ಒಂದು ಗುರುಕುಲದ ಶುಭಾರಂಭವನ್ನು ಮಾಡ್ತಾ ಇದ್ದೇವೆ. ಅಂದರೆ ನಮ್ಮ ಗುರುಕುಲದ ಭೂಮಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಈ ಭೂಮಿ ಪೂಜೆಗೆ ಆದರಣೀಯ ಸನ್ಮಾನ್ಯ ಶ್ರೀ ಗೋವಾದಿಂದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಪ್ರಮೋದ್ ಸಾವಂತ್ ಅವರು. ಅದರ ಜೊತೆಗೆ ಕರ್ನಾಟಕದ ಈಗ ಸದ್ಯ ಆಡಳಿತದಲ್ಲಿರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷದ ಸುಮಾರು ಮಂತ್ರಿಮಂಡಳ ಆಗಲಿ, MLA ಆಗಲಿ, ಅದರ ಜೊತೆಗೆ BJPಯ ರಾಜ್ಯಾಧ್ಯಕ್ಷರು, ಆಮೇಲೆ ಆಲ್ಮೋಸ್ಟ್ ಆಜಿ ಮಾಜಿ ಎಲ್ಲ ಮಂತ್ರಿಗಳು ಕೂಡ ಬರ್ತಾ ಇದ್ದಾರೆ. ಆಮೇಲೆ ಭಕ್ತರ ಬಳಗ ಗೋವಾ, ಮಹಾರಾಷ್ಟ್ರ, ಕರ್ನಾಟಕದ ಮೂಲೆ ಮೂಲೆಯಿಂದ ಈಗಾಗಲೇ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಗುರುಕುಲ ಕಾರ್ಯಕ್ರಮಕ್ಕೆ ನಾಡಿನ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹಳಿಯಾಳ ಕ್ಷೇತ್ರದ ಎಲ್ಲ ಹಳ್ಳಿ ಹಳ್ಳಿಯಿಂದ ಕೂಡ ಬರ್ತಾ ಇದ್ದಾರೆ. ಯಾರಿಗೆ ಇನ್ನು ಮಟ್ಟ ಪತ್ರಿಕೆ ಮುಟ್ಟಿಲ್ಲಲ್ಲ, ಅವರು ಕೂಡ ಮುಟ್ಟಿಸ್ಬೇಕು. ಆಮೇಲೆ ಎಲ್ಲರೂ ಕೂಡ ಹಳ್ಳಿ ಹಳ್ಳಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನ ತರಬೇಕಾಗಿರುವಂಥದ್ದು. ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತ.